ಬ್ರಿಟಿಷರ್ ಇದ್ದಿದ್ದ ಕಾಲದಲ್ಲಿ ಎಲ್ಲರೂ ಮಿಸ್ ಆಗಿ ಸೋಷಿಯಲ್ ಮೀಡಿಯಾ ಇದ್ದಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ದೇಶ ಸ್ವತಂತ್ರ ಆಗ್ತಾನೆ ಇರಲಿಲ್ಲ. ಯಾಕಪ್ಪ ಅಂದರೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, Soujanya ಅವ್ರ ಕೇಸ್ನಲ್ಲಿ ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಯಾವ ಥರ ವರ್ತನೆ ಮಾಡ್ತಿದ್ದಾರಪ್ಪ ಅಂದರೆ, ಅವರನ್ನ ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ಅವರನ್ನ ಅವರ ವಿಚಾರವನ್ನು ಪ್ರತಿಯೊಬ್ಬರು ಲೈಕು ವ್ಯೂಸು ಪ್ರತಿಯೊಬ್ಬರು ಇದಕ್ಕೋಸ್ಕರನೇ ಯೂಸ್ ಮಾಡ್ತಿರೋದು. ಬೇರೆ ಯಾರೂ ಕೂಡ ನಿಜವಾಗಿ ಹೋರಾಟ ಮಾಡ್ತಾನೇ ಇಲ್ಲ. ಮೂರು ವ್ಯಕ್ತಿಗಳನ್ನ ಬಿಟ್ಟರು, ಆ ಪೊಲೀಸ್ ಅವರೊಬ್ಬರು, ಇನ್ನೊಬ್ಬರು ಮತ್ತು ಅವರ ಅಮ್ಮ. ಅದನ್ನು ಬಿಟ್ಟರೆ ಇನ್ನೊಬ್ಬರು ಮುಖ್ಯವಾದ ಚಾನಲ್ ಹೆಸರು ಹೇಳ್ಬೇಕು, ಥರ್ಡ್ ಐಸ್. ಈ ಚಾನಲ್ನವರು ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ, ಅಷ್ಟು ಕಷ್ಟಪಟ್ಟರು. ಕೋರ್ಟಿಗೂ ಕೂಡ ಹೋಗಿದ್ರು, ನಾವು Soujanya ಪ್ರಕರಣ ವಿಚಾರವನ್ನು ಪ್ರಚಾರ ಮಾಡ್ತೀವಿ ಅಂತ. ಆದರೆ ಕೋರ್ಟು, ನೀವು ಕೋರ್ಟ್ ರೂಲ್ಸ್ ಫಾಲೋ ಮಾಡಿ ಸಾಕು, ಏನು ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಿ ಅಂತ ಹೇಳ್ಬಿಟ್ಟು ರಿಟರ್ನ್ ಕಳಿಸಿರೋ, ಅದನ್ನು ತಗೊಳ್ಳಿಲ್ಲ ಹೈಕೋರ್ಟು. ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಇನ್ನು ಮಿಕ್ಕಿರೋರು ಆಲ್ಮೋಸ್ಟ್ ಅಲ್ಲಿ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನಿದ್ದಾರೋ ಪ್ರತಿಯೊಬ್ಬರು ಲೈಕ್ಸು ವ್ಯೂಸು ಫಾಲೋವರ್ಸ್ಗೋಸ್ಕರನೇ ಮಾಡ್ತಾ ಇರೋದು. ಅವರು ವಿಚಾರನ ಯಾವ ಥರ ಯೂಸ್ ಮಾಡ್ಕೊಳ್ತಿದ್ದಾರಪ್ಪ ಅಂದರೆ, ಆ ಪಾದಯಾತ್ರೆ ಹೋದ್ರು ಗೊತ್ತಾ ಸ್ವಲ್ಪ ಜನ, ಅವ್ರು ಹೋಗಿ ತುಂಬ ಅಂದರೆ ತುಂಬ ಕರೆಕ್ಟ್, ಅವ್ರು ಹೋಗಿದ್ರೆ ನ್ಯಾಯ ಐತಿಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಅವ್ರೊಂದು ಮಾತು ಹೇಳ್ತಿದ್ರು, ಹೋಗ್ಬೇಕಾದ್ರೆ ಹಿಂದೆ ಎರಡು ಕಾರ್ ಫಾಲೋ ಮಾಡ್ತಾ ಇದೆ ಅದು ಇದು ಅಂತೇನು ಹೇಳಿದ್ರು. ಆ ಥರ ಫೇಕ್ ನ್ಯೂಸ್ನ ಮಾಡ್ದಂಗಿದ್ದಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತಿತ್ತು. ಯಾವ ಥರ ಈ ಇವರ ತ್ಯಾವಲಿಗೋಸ್ಕರ ಎಲ್ಲ ಮುಗಿದೋಗಿರುವ ಅಥವಾ ತೀರ್ಕೊಂಡಿರುವ ಆಕೆಯ ವಿಚಾರವನ್ನು ಈ ರೇಂಜಿಗೆಲ್ಲ ಇವರು ಸ್ವಾರ್ಥಕ್ಕೋಸ್ಕರ ಯೂಸ್ ಮಾಡ್ತಾರೆ ಅಂದರೆ ತುಂಬ ಅಂದರೆ ತುಂಬ ಅಸಹ್ಯ ಅನಿಸುತ್ತೆ. ಹೋರಾಟ ಮಾಡಬೇಕು ಇಲ್ಲ ಅಂತೆಲ್ಲ ಗೊತ್ತಿದೆ ಪ್ರತಿಯೊಬ್ಬರು ಕೂಡ, ದೊಡ್ಡ ಮನುಷ್ಯನ ತಪ್ಪಿದೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತಿದೆ. ಆದರೆ ಇನ್ನು ಟಿವಿಯವರಂತೂ ಹೊಲಸು ನನ್ನ ಮಕ್ಕಳು ಇನ್ನೊಬ್ರು ಇರಲಿಲ್ಲ. ಇದೇ ದರ್ಶನ್ ಸರ್ ವಿಚಾರದಲ್ಲಿ ಇನ್ನೂ ಕನ್ಫರ್ಮು ಆಗಿರಲಿಲ್ಲ ದರ್ಶನ್ ಸಾರು ಆ ಮ್ಯಾಟ್ರಲ್ಲಿ ಎಂಟ್ರಿ ಆಗಿದ್ದಾರೆ ಅನ್ನೋದು. ಆಲ್ರೆಡಿ ಸುವರ್ಣ್ ಒಂದು ಚಾನಲ್ ಹೆಸರು ಹೇಳೋದು ಬೇಡ, ಆ ಚಾನಲ್ನ ವ್ಯಕ್ತಿ ಆಲ್ರೆಡಿ ಐವನ್ನು ಪೊಲೀಸರು ಹಂಗಂದ್ರು ಹಿಂಗಂದ್ರು ಅನ್ನೋ ಹಂಗಂದ್ಬಿಟ್ರು ಹಿಂಗಂದ್ಬಿಟ್ರು ಅಂತ ಪ್ರತಿಯೊಂದು ಕೂಡ ಒದ್ರುಬಿಟ್ರು. ಆದರೆ ಈ ಕೇಸ್ನಲ್ಲಿ 13 ವರ್ಷ ಎಷ್ಟು ವರ್ಷ ಆದರೂ ಸಮೇತ ಒಬ್ಬರು ಕೂಡ ಉಸಿರೆತ್ತಂಗಿಲ್ಲ. ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಚಾನಲ್ಗಳನ್ನ ಟ್ರೋಲ್ ಹಾಕಿಡಿತು, ಆವಾಗ ಒಂದು ಚಾನಲ್ನವರು ಫಸ್ಟು ಸ್ಟಾರ್ಟ್ ಮಾಡಿದ್ರು. ಅವ್ರು ಯಾವ ಥರ ಕ್ವಶನ್ ಕೇಳಕ್ಕೆ ಹಿಡಿದ್ರಪ್ಪ ಅಂದರೆ, ನಾನು ಹೋಗಿ ಒಬ್ಬನ ಕೊಲೆ ಮಾಡಿರ್ತೀನಿ, ನಾನು ಆ ಚಾನಲಲ್ಲಿ ದುಡ್ಡು ಕೊಟ್ಟಿರ್ತೀನಿ, ನನ್ನನ್ನೇ ಕರೆಸ್ಬಿಟ್ಟು ಯಾವ ಥರ ನಮ್ಮ ಕಡೆಯವ್ರನ್ನ ಕರೆಸ್ಬಿಟ್ಟು ಯಾವ ಥರ ಕೇಳ್ತಾರೆ ಅಂದರೆ, ಈ ಕೇಸಿಗೂ ನನಗೂ ಇವರಿಗೂ ಸಂಬಂಧ ಇದೆಯಾ? ಗೊತ್ತಿದೆ, ಅವರಿಗೂ ಕೂಡ ಗೊತ್ತಿದೆ ನಾನೇ ಕೊಲೆ ಮಾಡಿರೋದು ಅಂತ, ಆದರೆ ನಾನು ದುಡ್ಡು ಕೊಟ್ಟಿರ್ತೀನಲ್ಲ ಅದಕ್ಕೋಸ್ಕರ ಈ ಕೇಸಿಗೂ ಅವರಿಗೂ ಸಂಬಂಧ ಇದೆಯಾ ಅಂತ ಒಬ್ಬ ಕೇಳ್ತಾರೆ. ಅಲ್ಲಿ ಕೂತಿರೋ ಪಾಪ ಹೈಕೋರ್ಟ್ ಸುಪ್ರೀಂ ಕೋರ್ಟ್ನ ಇವನು ಜಡ್ಜ್ ಅವನು ಪಾಪ ಹೇಳ್ತಾನೆ, ಇಲ್ಲ ಇದು ಹಂಗಲ್ಲ, ಇದು ಹಿಂಗಾಗಿತ್ತು, ಅದಕ್ಕೂ ಇವರಿಗೂ ಸಂಬಂಧ ಇಲ್ಲ ಅಂತ. ಅವಾಗ ಎಂಥ ಕ್ಲೀನಾಗಿ ಹೌದಾ ಹಿಂಗೆ ಅಂತ ಹೇಳ್ಬಿಟ್ಟು ಎಷ್ಟು ಕ್ಲೀನಾಗಿ ಮುಚ್ಚಾಕ್ಬಿಡ್ತಾರೆ ಅಂದರೆ, ಟಿವಿನವ್ರು ಎಷ್ಟು ಕ್ಲೀನಾಗಿ, ನಮ್ಮ ನ್ಯೂಸ್ ಚಾನಲ್ಗಳು ಎಷ್ಟು ಕ್ಲೀನಾಗಿ ಜನಗಳಿಗೆ ಬಗಣಿಗುಟ್ಟ ಇಡ್ತಿದ್ದಾರೆ ಅಂತ. ಆವಾಗ ಜನಗಳಿಗೆ ಅರ್ಥ ಆಗಿದೆ, ಇದು ಪೇಟಿಎಮ್ಮೋ ಫೋನ್ಪೇನೋ ಗೂಗಲ್ ಪೇನೋ ಅಥವಾ ಭಾರತ್ ಪೇ ಏನೋ ಒಂದು ಆಗಿದೆ, ಪೇ ಆಗಿದೆ ಅಂತೇಳಿ ತಿಳ್ಕೊಂಬಿಟ್ಟಾರೆ. ಸೊ ಪ್ರತಿಯೊಬ್ಬರು ಕೂಡ ಯಾರನ್ನು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಅತಿಯಾಗಿ ಈ ವಿಚಾರದಲ್ಲಿ ಯಾರ್ಯಾರು ಮಾತಾಡ್ತಿದ್ದಾರೋ ದಯವಿಟ್ಟು ಅವ್ರನ್ನ ಯಾರು ನಂಬೋಕೆ ಹೋಗ್ಬೇಡಿ. ಅಥವಾ ಅವ್ರು ಏನೋ ಭಾಳ ನೀಟಾಗಿ ಮಾತಾಡ್ತಿದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಫಾಲೋ ಮಾಡೋದಾಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಸೋಷಿಯಲ್ ಮೀಡಿಯಾ ಮಾತಾಡ್ತಿರೋರು ಎಲ್ಲರೂ ಕೂಡ ಬರೀ ಲೈಕ್ಸು, ವ್ಯೂಸು, ಸಬ್ಸ್ಕ್ರೈಬರ್ಸು ಇನ್ನೊಂದಕ್ಕೆ ಮಾತ್ರನೇ ಮಾತಾಡ್ತಿರೋದು. ಯಾರೂ ಕೂಡ ಆ ಹುಡುಗಿಗೆ ಅಥವಾ ಅವರಿಗಾಗಿರೋ ಅನ್ಯಾಯಕ್ಕೆ ಯಾರೂ ಕೂಡ ನ್ಯಾಯ ಕೊಡ್ಸೋಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ನೀವು ಸುಮ್ಮನೆ ಗಮನಿಸಿ ಸಾಕು, ಸರಿನಾ? ಸುಮ್ಮನೆ ಗಮನಿಸಿ. ಇನ್ನು ಕಿರಿಕ್ ಪರ್ತಿ ಅಂತ ಒಬ್ಬರಿದ್ದಾರೆ, ಅವ್ರಿಗಂತೂ ಫುಲ್ ಅಂದರೆ ಫುಲ್ಲು ಪೇಮೆಂಟ್ ಆಗ್ಬಿಟ್ಟೈತೆ, ಸರಿನಾ? ಯಾಕೆ ಈ ವಿಚಾರದ ಬಗ್ಗೆ ಒಬ್ಬ ಮುಸ್ಲಿಮ್ಸ್ ಹುಡುಗ ಮಾತಾಡಿದ ಅಂತ ಇದು ಇವರಿಗೆಲ್ಲ ಉರಿತೈತೋ ಅಥವಾ ಏನೋ ಗೊತ್ತಿಲ್ಲ. ಇನ್ನು ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೋಸ್ಕರ ಲವ್ ಜಿಹಾದ್ ಬಗ್ಗೆ ಎಲ್ಲ ಮಾತಾಡುವ ಕೆಲವೊಬ್ಬರು ಹಿಂದೂ ಪರ ಹೋರಾಟಗಾರರಂತೂ ಪುಣ್ಯಾತ್ಮರು ಅದೆಲ್ಲಿ ದಿಕ್ಕಾಪಾಲಾಗಿದ್ದಾರೋ ಗೊತ್ತಿಲ್ಲ. ಒಬ್ಬರು ಉಲ್ಲೆಬಿಲ್ಲಿ ಅಂತ ಒಬ್ಬರು ಇದ್ದಾರೆ, ಅವನು ಅತಾಲಿಕ್ ಅಂತ ಒಬ್ಬರಿದ್ದಾರೆ. ಅವರೆಲ್ಲ ಎಲ್ಲಿ ದಿಕ್ಕಾಪಾಲಾಗ್ಬಿಟ್ಟಾರೆ, ಕಾಣಿಸ್ತಾನೆ ಇಲ್ಲ. ಇವರಿಗೆ ಲವ್ ಜಿಹಾದ್ ಮಾತ್ರನೇ ಕಾಣಿಸುತ್ತೇನೋ ಗೊತ್ತಿಲ್ಲ. ಇವೆಲ್ಲ ಕೇಸ್ಗಳೆಲ್ಲ ಅನಿಸುತ್ತೆ. ಹಿಂದೂನ ರೇಪ್ ಮಾಡಿದರೆ ಅದು ಕೇಸ್ ಆಗಲ್ಲ. ಇದು ಈ ಥರ ಇವ್ರಿಗೆ ಈ ಥರ ಏನ ಒಬ್ಬ ಹಿಂದೂ ಹುಡುಗ ಒಬ್ಬ ಹಿಂದೂ ಹುಡುಗಿನ ರೇಪ್ ಮಾಡಿದರೆ ಅದು ಅವರಿಗೆ ತಪ್ಪಲ್ಲ. ಒಬ್ಬ ಮುಸ್ಲಿಮ್ಸ್ ಹುಡುಗ ಒಬ್ಬ ಹಿಂದೂ ಹುಡುಗಿನ ರೇಪ್ ಮಾಡಿದರೆ ಅದು ಮಾತ್ರ ತಪ್ಪು, ಇನ್ನು ಮಿಕ್ಕಿದ್ದೇನೂ ಅಲ್ಲ ಅಂತ ನನಗೆ ಅನಿಸುತ್ತೆ. ಈ ಥರ ಏನಾರ ಅವ್ರು ಮಾತಾಡ್ತಿದಾರೆ, ಈ ಥರ ಏನಾರ ತಿಳ್ಕೊಂಡಾರೇನೋ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ನಮಗೆ ಏನೋ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದೇ ಇದೊಂದು ಹೇಳ್ಬೇಕಾಗಿತ್ತು, ಅದಕ್ಕೋಸ್ಕರ ಹೇಳೋಕೆ ಬರ್ತಾಯಿದ್ದೀನಿ. ಸೋಷಿಯಲ್ ಮೀಡ್ಯಾದಲ್ಲಿ ಹೆವಿ ಅಂದರೆ ಹೆವಿ ಸಾಂಗ್ ಹಾಕ್ಬಿಡ್ತಾರೆ. ಸಾಂಗ್ ಹಾಕ್ಬಿಟ್ಟು ಹಿಂದಕ್ಕೊಂದು ಬ್ಯಾಕ್ಗ್ರೌಂಡ್ ಹಾಕ್ಬಿಟ್ಟು ಹಿಂದೆ ಆ ಹುಡುಗಿ ಫೋಟೋ ಹಾಕ್ಬಿಟ್ಟು ಇದು ಮಾಡಿಬಿಡ್ತಾರೆ, ಜಾತ್ರೆ ಮಾಡಿಬಿಡ್ತಾರೆ. ಲೇಟ್ ಇಲ್ಲ, ನೀವು ಅದಕ್ಕೆ ಪಟ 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 ಅಂತ ಲೈಕ್ ಕೊಟ್ಕೊಂಡ್ಬಿಟ್ಬಿಟ್ಟು ಒಂದು ಕಮೆಂಟ್ ಹಾಕ್ಬಿಡ್ತೀರಾ, ಅವರಿಗೆ ವ್ಯೂಸ್ ಜಾಸ್ತಿ ಆಗುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ಎಂಕರೇಜ್, ಒಬ್ಬರು ಭಾಳ ಜನ ಫಾಲೋ ಮಾಡ್ತೀರಾ, ಪ್ರಮೋಷನ್ಗಳು ಬರ್ತವೆ, ಆಮೇಲೆ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತಾರೆ, ಇನ್ನು ಇತ್ಯಾದಿ ಇತ್ಯಾದಿ ಎಲ್ಲ ಮಾಡ್ಕೊಂತ ಹೋಗ್ಬಿಟ್ಟು ಅವ್ರನ್ನ ಕಡೆ ಸೈಡಿಗೆ ತಳ್ಬಿಟ್ಟು ಆಮೇಲೆ ಈ ಕಡೆಗೆ ಇದು ಮಾಡ್ತಾರೆ. ಕೊನೆಗೆ ಒಂದು ದಿವಸ ಇವರಿಗೂ ಪೇಮೆಂಟ್ ಆಗುತ್ತೆ, ಇವರು ಅವಾಗ ಮ್ಯಾಟ್ರ್ ಮುಗಿಸ್ಬಿಟ್ಟು ಕ್ಲೋಸ್ ಮಾಡ್ಬಿಡ್ತಾರೆ, ಲೇಟೇ ಇಲ್ಲ. ಸೊ ಪ್ರತಿಯೊಬ್ಬರು ಅತಿಯಾಗಿ ಇಂಥ ಹುಚ್ಚುಚ್ಚು ಆಡೋರ್ನೆಲ್ಲ ದಯವಿಟ್ಟು ಯಾವುದೇ ಕಾರಣಕ್ಕೂ ನಂಬೇಡಿ. ಅವರಿಗೂ Soujanya ಅವರಿಗೂ ಕೂಡ ಆದಷ್ಟು ಬೇಗ ನ್ಯಾಯ ಸಿಗಲಿ. ಇದಕ್ಕೆಲ್ಲದಕ್ಕಿಂತ ಇವ್ರನ್ನೆಲ್ಲ ನೋಡ್ತಿರೋರು ಮಾತ್ರ ಅವ್ರ ತಾಯಿ. ಅವ್ರ ತಾಯಿಗೆ ಇನ್ನೆಷ್ಟು ನೋವಾಗಿರ್ಬೇಡ. ಪ್ರತಿಯೊಬ್ಬರು ಯೋಚನೆ ಮಾಡಿ, ಪ್ರತಿಯೊಬ್ಬರು ಹುಚ್ಚುಚ್ಚು ಥರ ಎಲ್ಲ ವೀಡಿಯೋ ಮಾಡಿಬಿಟ್ಟು ಬಿಡಬೇಡಿ. ಆದಷ್ಟು ಮಟ್ಟಿಗೆ ತಿಳ್ಕೊಂಬಿಟ್ಟು ಫುಲ್ ಇದು ಮಾಡಿಬಿಟ್ಟು ಮಾಡಿ. ಆಮೇಲೆ ಪ್ರತಿಯೊಬ್ಬರು ಕೂಡ ಈ ವಿಚಾರದಲ್ಲಿ ಅವರು ಒಬ್ಬ ಯೂಟ್ಯೂಬರ್ ಮಾಡಿದಾರಲ್ಲ, ಅದಕ್ಕೂ ಧರ್ಮಕ್ಕೂ ಜಾಯಿಂಟ್ ಮಾಡಬೇಡಿ. ಓಕೆ, ಅವ್ರ ಧರ್ಮ ಇಲ್ಲೇ ಅವ್ರು ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅವನು ಆ ಕೆಲಸ ಮಾಡ್ತಾನೆ ಇಲ್ಲ ಅಂತ ಹೇಳಿದ್ರೆ ಧರ್ಮದ ವಿಚಾರದಾಗ ಮಾಡ್ಬೋದು. ಬಟ್ ಈ ವಿಚಾರದಲ್ಲಿ ನಮ್ಮ ವಿಚಾರಕ್ಕೆ ತಲೆ ಹಾಕಿದ್ರೆ ಒಟ್ಟು ನ್ಯಾಯ ಸಿಗ್ಬೇಕು ಅಷ್ಟೇ ಬೇಕಾಗಿರೋದು, ಬೇರೆ ಏನೂ ಬೇಕಾಗಿಲ್ಲ. ನ್ಯಾಯ ಒಂದು ಸಿಕ್ಕಿದ್ರೆ ಸಾಕದು, ಯಾರು ಕೊಡ್ಸಿರೇನು. ಓಕೆ, ಆ ದೊಡ್ಡ ಮನುಷ್ಯನ ವಿಚಾರದಾಗಿ ಪ್ರತಿಯೊಬ್ಬರು ಕೂಡ ಇವಾಗ ಎದ್ದಂತಂದ್ರೆ ಹಿಂಗಾಯ್ತು ಹಂಗಾಯ್ತು ಹಂಗಾಯ್ತು ಹಿಂಗಾಗಿತ್ತು ಅಂತ. ಓಕೆ, ಅವ್ರು ಬಂದಿದ್ದಂತಾನೆ ಒಬ್ಬ, ನಾನು ತೆಗಿಸ್ತೀನಿ ಇಲ್ಲೆಲ್ಲ ಊತಾಕಿದ್ದೀನಿ ಅಂತ.
ಅವ್ರನ್ನ ಕೊಟ್ಬಿಟ್ಟು ಅವ್ನ ಕೈಯಾಗ ಗುದ್ಲಿನೋ ಚಕ್ಲಿನೋ ತಗೊಳಪ್ಪ ತೆಗಿಯಪ್ಪ ನೋಡೋಣ, ನಾನು ಹೇಳಿ ತೆಗಿಯಲ್ಲ ಇದಾವ ಅಂತ ಹೇಳ್ಬಿಟ್ಟು ಪೊಲೀಸರಿಗಾರ ಹೋಗ್ಬೋದಾಯ್ತಲ್ಲ. ಇವೆಲ್ಲ ಅಷ್ಟೇ. ದರ್ಶನ್ ಸರ್ ವಿಚಾರದಾಗ ನೋಡಿ ಎಷ್ಟು ಕ್ಲೀನಾಗಿ ರಪ್ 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 ರಪ್ಪನ ಕಂಡು ಹಿಡಿದ್ಬಿಟ್ರಪ್ಪ. ಇದನ್ನು ಕಂಡುಹಿಡಿಯೋಕೆ 13 ವರ್ಷ ಬೇಕಿತ್ತು. ಇದೊಂದು ಚಿಕ್ಕ ಕೇಸ್ನ ಕಂಡುಹಿಡಿಯೋಕ್ಕೆ ಈ ಥರ ರೇಪ್ ಮಾಡಿರು, ಒಬ್ರು ಹಿಂಗೆ ಮಾಡಿರು, ಈ ಥರ ವ್ಯಕ್ತಿ ಮೇಲೆ ಅನುಮಾನ ಬಂತು, ಈ ಥರ ಹೋದ್ರೆ ಫೈರ್ ಹಾಕ್ಬಿಟ್ಟು ದಂಡನ ಮುಗಿಸ್ಬೋದಾಯ್ತು. ಯಾರೋ ಒಬ್ಬ ಪಾಪ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಕಮ್ಮಿ ಇರೋ ವ್ಯಕ್ತಿ ಅಲ್ಲೆಲ್ಲ ಸಿಕ್ಕಿದ ಅಂತ ತಗೊಂಡೋಗಿ ಒಳಗೆ ಹಾಕಿರೋ 13 10 ವರ್ಷ ಆದಮೇಲೆ ನಾವು ಅವನು ನಿರಪರಾಧಿ ಅಂತ ಇದಾಯಿತು, ಓಕೆ, ಅದು 10 ವರ್ಷ ಬಂದ್ಬಿಡುತ್ತಾ. ಬೇರೆ ಯಾರಾದರೂ ಅವನ ಜಾಗದಲ್ಲಿ ಇದ್ಬಿಟ್ಟಿದ್ರೆ ಹಾಕಿರೋ ಅಷ್ಟು ಜನ ಪೊಲೀಸರನ್ನು ಆ ಕೇಸಲ್ಲಿ ಇದ್ದಿದ್ದ ಇನ್ವಾಲ್ವ್ ಆಗಿರೋ ಇವನ ಮೇಲೆ ಗೂಬೆ ಕುಣಿಸಿರೋ ಅಷ್ಟು ಜನನೂ ಹೊಡೆದು ಸಾಯಿಸ್ಬಿಟ್ಟಾರ ಅವರು. ಇಂಥ ಕಿತ್ತೋದು ನನ್ನ ಮಕ್ಕಳೆಲ್ಲ ಇರ್ತಾರೆ. ಸೊ ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇ, ಪೊಲೀಸರು ಈ ವಿಚಾರದಲ್ಲಿ ಎಂಟಾಣಿ SIT ರಚನೆ ಮಾಡಿದಾರಲ್ವ, ಈ ಹೊಸದಾಗಿ SIT ರಚನೆ ಮಾಡಿದ್ದಾರೆ, ಉಪಯೋಗ ಇಲ್ಲ. ಈ ಮ್ಯಾಟ್ರು ಎಲ್ಲಿಗೆ ಎಂಡಾಗುತ್ತೆ ಅಂತ ಇಲ್ಲೇ ಹೇಳ್ತೀನಿ ನೋಡ್ರಿ. ಆ ದೊಡ್ಡ ಮನುಷ್ಯನ ಬುಡಕ್ವರೆಗೂ ಹೋಗುತ್ತಷ್ಟೇ, ದೊಡ್ಡ ಮನುಷ್ಯನ ಬಡ್ಡಿವರೆಗೂ ಹೋಗುತ್ತಷ್ಟೇ. ಆಮೇಲೆ ಅದಕ್ಕೂ ಆ ದೊಡ್ಡ ಮನುಷ್ಯಗೂ ಆ ಕುಟುಂಬಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಕೇಸ್ನ ಕ್ಲೋಸ್ ಮಾಡ್ತಾರೆ. ಇಷ್ಟೇ ಆಗೋದು. ನೀವೇನೇ ತಿಪ್ಪರ್ಲಾಗ ಹಾಕಿ ಏನೇ ಹೋರಾಟ ಮಾಡಿರೋ ಇದು ಆಗೋದಿಲ್ಲ. ಆ ಬುಡಕ್ವರೆಗೂ ಹೋಗುತ್ತಷ್ಟೇ. ಯಾಕೆಂದರೆ ಯಾವ ಪಕ್ಷದವರು ಸಪೋರ್ಟ್ ಮಾಡೋಂಗಿಲ್ಲ. ಕಾಂಗ್ರೆಸ್ ಅಧಿಕಾರದಲ್ಲೈತೆ, ಕಾಂಗ್ರೆಸ್ಸು ಮಾಡ್ಬೋದಾಗಿತ್ತು, ಆದರೆ ಅವರಿಗೂ ವೋಟ್ ಬ್ಯಾಂಕ್ ಇಂಪಾರ್ಟೆಂಟ್ ಐತೆ. BJPಯವರು ಆ ದೊಡ್ಡ ಮನುಷ್ಯನ ಕರ್ಕೊಂಡೋಗಿ ಆಲ್ರೆಡಿ ಎಲ್ಲ ಕುಂಡ್ರಿಸ್ಬಿಟ್ಟಾರೆ. ಇವಾಗ ಅವರು ಕೂಡ ಮಾತಾಡೋಕ್ಕೆ ಪರಿಸ್ಥಿತಿ ಇಲ್ಲ. ಇನ್ನು ಮೇಯ್ನ್ ಮಾತಾಡ್ದಂಗೆ ಇದ್ದಿದ್ರೆ ಇವರೆಲ್ಲ ಹೆಂಗೆ ಮಾತಾಡ್ತಾರೆ ಹೇಳಿ? ಇವರು ಆ ದೇವಸ್ಥಾನ ಒಂದು ತಗೊಂಬಂದು ಇಡ್ತಾರೆ ಸೆಂಟ್ರಿಗೆ, ಆ ದೇವಸ್ಥಾನಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ಏನಕ್ಕೆ ಹಂಗೆಲ್ಲ ಮಾತಾಡ್ಬೇಕು? ಇವರು ಹಿಂದೂಗಳನ್ನ ಹೊಡಿಬೇಕು, ಜೈನರನ್ನ ಹೊಡಿಬೇಕು, ಇಲ್ಲ ಅಪ್ಪಿ, ಅದು ಜೈನ್ ದೇವಸ್ಥಾನನೇ. ಅವರು ಅಲ್ಲೊಂದು ಭಗವಂತಂದ ಕೇಸರಿ ಕಲರ್ದೊಂದು ಬಾವುಟ ಆರ್ಸಕ್ಕೆ ಬಿಡೋದಿಲ್ಲ ಅವರು, ಸರಿನಾ? ಹಿಂದೂ ದೇವಾಲಯನೇ. ನಾವು ಧರ್ಮಸ್ಥಳ ಮಂಜುನಾಥ ನಾವು ಸುಮಾರು ಸರಿ ಹೋಗಿದ್ದೀವಿ, ನಾವು ವರ್ಷ ವರ್ಷ ಹೋಗ್ತಾ ಇರ್ತೀವಿ, ಸರಿನಾ? ಅಲ್ಲಿ ಆರ್ಸಕ್ಕೆ ಬಿಡೋದಿಲ್ಲ ಅವರು. ಅದನ್ನು ಒಂದು ವೋಟ್ ಬ್ಯಾಂಕ್ ಆಗಿ ಅವರು ಅಷ್ಟೇ ಪರಿಗಣಿಸಿರೋದು. ಅದನ್ನು ದೇವರು ಅಂತ ಆ ಕುಟುಂಬದವರು ಯಾವುದೇ ಕಾರಣಕ್ಕೂ ನಂಬಿಲ್ಲ. ನಂಬಿದ್ರೆ ಇಂಥ ಕಿತ್ತೋದ ಕೆಲಸಗಳನ್ನ ಮಾಡ್ತಿಲ್ಲ. ಇನ್ನು ನಮ್ಮ ಹೋಮ್ ಮಿನಿಸ್ಟರ್ ಏನಂತಾರೆ, ಅಪರಿಚಿತ ಹೆಣಗಳೆಲ್ಲ ಬೀಳ್ತಾ ಇರ್ತಾವಲ್ಲಿ, ಅವನ್ನೆಲ್ಲ ದಫನ ಮಾಡಿ. ಇವ್ನು ಯಾವ ಏನು ಕೇಳಿದ್ರು ಗೊತ್ತಿಲ್ಲ ಅಂತಾನೆ ಪುಣ್ಯಾತ್ಮ ಹೋಮ್ ಮಿನಿಸ್ಟ್ರು. ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅದು ನನಗೆ ಗೊತ್ತಿಲ್ಲ, ಇಷ್ಟೇ ಯಪ್ಪ ಪುಣ್ಯಾತ್ಮ. ಇನ್ನು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅದು ಹೇಳಿಲ್ವ ಫಸ್ಟಿಗೆ ಸ್ಟಾರ್ಟಿಂಗ್ ಯಾಕೆ ಈ ವರ್ಡ್ ಹೇಳಿದೆ ಅಂದರೆ, ಸೋಷಿಯಲ್ ಮೀಡಿಯಾದಲ್ಲಿ ಸ್ವತಂತ್ರ ಹೋರಾಟ ಮಾಡಿಬಿಟ್ರು ಮಿಸ್ ಆಗಿಲ್ಲ. ಸ್ವತಂತ್ರ ಹೋರಾಟ ಟೈಮಾಗಿ ಸ್ವತಂತ್ರ ಬ್ರಿಟಿಷರ್ ಇದ್ದಿದ್ದ ಕಾಲದಾಗ ಏನಾರು ಇದ್ಬಿಟ್ಟಿದ್ರೆ ಇದು ಸೋಷಿಯಲ್ ಮೀಡಿಯಾ ಅನ್ನೋದು, ನಮ್ಮ ಜನ ನಮ್ಮ ಇವರು ಸೋಷಿಯಲ್ ಮೀಡಿಯಾದಲ್ಲೇ ಹೋರಾಟ ಮಾಡಿಬಿಟ್ರು. ಟ್ವಿಟರಲ್ಲಿ ಟ್ರೆಂಡಿಂಗ್ ಮಾಡಿರೋರು.
ಗೆಟ್ ಔಟ್ my nation ಅಂತ ಹೇಳ್ಬಿಟ್ಟು ಟ್ರೆಂಡಿಂಗ್ ಮಾಡಿಬಿಟ್ಟು ಹ್ಯಾಶ್ಟ್ಯಾಗ್ ಹಾಕಿ ಟ್ರೆಂಡಿಂಗ್ ಮಾಡಿಬಿಟ್ಟಾರೆ ಇನ್ಸ್ಟಾಗ್ರಾಮಿಗೆಲ್ಲ. ದೊಡ್ಡ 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 ದೊಡ್ಡದೆಲ್ಲ ಹಿಂದೊಂದು ಬ್ಯಾಕ್ಗ್ರೌಂಡ್ KGF ಫಿಲಮಿಂದು, RR ಫಿಲಮಿಂದು, ಇನ್ನೊಂದು ಮಾರ್ಕೋ ಫಿಲಮಿಂದು ಯಾವುದೋ ಮ್ಯೂಸಿಕ್ ಹಾಕ್ಬಿಟ್ಟು ಹಾಂ ಧಾಮ್ ಧೂಮ್ ಅಂತ ಒಂದು ವೀಡಿಯೋ ಮಾಡಿಬಿಟ್ಟು ಹಾಯ್ ಪೋಸ್ಟ್ ಮಾಡಿಬಿಡು, ಲೈಕ್ ವಿಡಿಯೋ ಚೈಚ್ ಕೆಡವಿ ಅಂದ್ಬಿಡೋರು ಕಾಮೆಂಟಿಗೆ. ಮುಗೀತು. ನಿಮ್ಮ ಅವ್ರು ಬ್ರಿಟಿಷರು ಹೇಳೋರು, ನಿಮ್ಮ ಅವ್ನು ನೀವು ಹಿಂಗೆ ಮಾಡ್ಕೊಂತ ಸಾಯ್ರ, ನಾವು ಆಳ್ಕೆ ಅಂತ ಹೋಗ್ತೀವಿ, ಊಚೆ ನಾಯಿ ಹೊಡೆದಂಗೆ ಹೊಡಿತೀವಿ ಜಾಸ್ತಿ ಮಾತಾಡಿರಿ ಅಂತೇಳಿ ಫಿನಿಶ್ ಮಾಡಿಬಿಟ್ರು. ಇನ್ನೂ ಆಳ್ವಿಕೆ ಮಾಡೋರು ನಮ್ಮನ್ನವ್ರು ಹೆಚ್ಚು ಕಮ್ಮಿ ಆಗಿದೆ. ಪುಣ್ಯಕ್ಕೆ ಹೆಂಗೆ ಆ ಟೈಮಾಗ ಇಲ್ಲ ಅದು. ಇಂಥ ಹುಚ್ಚುಳ ಮಗೆಲ್ಲ ನಂಬೇಡ್ರಿ ಅಂತ ಹೇಳ್ತಾ, ಇದರಿಂದ ಎಷ್ಟು ಮಾಹಿತಿ ಬಂದಿದೆ ಗೊತ್ತಿಲ್ಲ, ಬಟ್ ಇವ್ರಗಳ ಬಗ್ಗೆ ಮಾತ್ರನೇ ಮಾತಾಡ್ಬೇಕಂತ ಬಂದಿರೋದು. ಈ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರಲ್ಲ, ಈ ಪುಣ್ಯಾತ್ರನ ಬಗ್ಗೆ ಮಾತ್ರನೇ ಮಾತಾಡ್ಬೇಕು ಅಂತೇಳಿ ಬಂದಿದ್ದು. ಅವ್ರಿಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಆಮೇಲೆ ಅವರ ಹುಚ್ಚುಚ್ಚು ವಿಡಿಯೋ ಮಾಡಿಬಿಟ್ಟು ಅವ್ರ ಮನೆಯವ್ರಿಗೂ ಕೂಡ ನೋವು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ಮಟ್ಟಿಗೆ ಆದರೆ ಲೈಕ್ ಇಷ್ಟ ಇದ್ದರೆ ಮಾತ್ರ ಲೈಕ್ ಕೊಡಿ, ನಿಮಗೆ ಅನಿಸಿದ್ದು ಮಾತ್ರ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮಾಡ್ತೀನಿ. Thank you so much.